ನಮಸ್ಕಾರ, Gautami news Karnataka. ಜಮಖಂಡಿಯ ಹೊಸ ಸುದ್ದಿ ಬರ್ತಾ ಇದೆ. ಜಮಖಂಡಿ ನಗರದ SRA ಕ್ಲಬ್ನಲ್ಲಿ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ರಕ್ಷಣಾ ರಾಜ್ಯ ಘಟಕ ಮತ್ತು ಜಮಖಂಡಿ ತಾಲೂಕಿನ ಘಟಕ ಉದ್ಘಾಟನಾ ಸಮಾರಂಭ ಭಾರಿ ಅದ್ಧೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಮುಂತಿನ ಕಂತಿ ಶ್ರೀಗಳು, ಕೃಷ್ಣಾನಂದ ಅವಧೂತ ಶ್ರೀಗಳು ಹಾಗೂ ಸಂತೋಷ ತಳಕೇರಿ, ಯಮನಪ್ಪ ಗುಣದಾಳ, ಶಶಿಧರ ಮೇಸಿ, ಪಂಡಿತ ಸರ್, ಕುಶಾಲ ವಾಗಮೋರೆ, ಸಿದ್ದನಗೌಡ ಪಾಟೀಲ್, ಶಶಿಕಾಂತ ತೆರದಾಳ್, ಸರೋಜಿನಿ ಆರ್ಗೆ, ವೀರರಾಣಿ ಚೆನ್ನಮ್ಮ ಪತ್ರಿಕೆಯ ಸಂಪಾದಕರು ಹಾಗೂ ಅಶೋಕ ಗುರುಕೇರ, ಅಂಜುಮಾ ಕಲಮಡಿ, ಶ್ರೀಕಾಂತ್ ಮಠಪತಿ, ದಿಲೀಪ ಆಲ್ಬಳ, ಸತೀಶ ಧೂಪ, ಲಕ್ಷ್ಮಣ ಕಾಂಬ್ಳೆ, ಮಾರುತಿ ಕುಳುಲಿ, ಲಕ್ಷ್ಮಣ ಮಾಂಗ, ಸಿದ್ದು ಲೋಹಾರ, ಬಸವರಾಜ ಕಾಂಬ್ಳೆ, ಇನ್ನೂ ಹಲವು ಪತ್ರಕರ್ತರು ಉಪಸ್ಥಿತರಿದ್ದರು. ಸಂಪಾದಕರು Gautami news Karnataka, ಜಮಖಂಡಿ.
ಈಗ ಅದೇ ರೀತಿ ನಮ್ಮ ಅದೇ ರೀತಿ
ಮತ್ತು ಕುರುಕ್ಷೇತ್ರ ಪತ್ರಿಕೆಯ ಪತ್ರಿಕಾ ಭೀಷ್ಮರಾಗಿರ್ತಕ್ಕಂಥ ಬಾಬುರೆಡ್ಡಿ ತುಂಗಳವರ ಸಂದರ್ಭ ನೆನೆಸ್ಬೇಕು ನಾವು. ಇವರು ಮೊದಲಲ್ಲಿ ನಮ್ಮ ಬಾಬುರೆಡ್ಡಿ ತುಂಗಳವರು ನಮ್ಮ ಎಲ್ಲರ ಫೋನ್ ಹೋಗ್ಯಾರ, ಆದ್ರೆ ಅವರ ಮೈಲಿಗಳು ಭಾಳ ದೊಡ್ಡದು. ಈ ಪತ್ರಿಕಾ ಬಾಂಧವರು ಅವರ ಇತಿಹಾಸವನ್ನು ಕೂಡ ತಿಳ್ಕೊಳ್ಳೋ ಭಾಳ ಅವಶ್ಯಕತೆ ಐತೆ. ಯಾಕಂದ್ರೆ ಅವ್ರ ಪತ್ರಿಕಾ ರಂಗದ ಜೊತೆಗೆ ಬೀಳಗಿ ವಿಧಾನಸಭಾ ಕ್ಷೇತ್ರದ MLA ಕೂಡ. ಅದಕ್ಕಿಂತ ಮೊದಲ ಜಮಖಂಡಿ ಒಳಗಡೆ ಒಂದು ಸೋಲಿಸ್ತಾರೆ ಒಂದು ಕಾಲದಲ್ಲಿ ನಗರಸಭೆ ಇತ್ತು. ಅವ್ರ ಪಕ್ಷ ಪುರಸಭೆ ಇತ್ತು, ಅವಾಗ ನಗರಸಭೆ ಇರಲಿಲ್ಲ. ಪುರಸಭೆಗೆ ಅವರು ಪಾರ್ಟಿಸಿಪೇಟ್ ಮಾಡಿದ ಪತ್ರಕರ್ತರು ಅವರ ವಿರುದ್ಧ ಒಬ್ಬ ಮಂಗಳ ಮುಖ್ಯನ ನಿಲ್ಲಿಸಿ ಅವ್ರಿಗೆ ಕೊಡ್ತಾರೆ. ಇಲ್ಲಿಯ ಎಲ್ಲ ವ್ಯವಸ್ಥೆ ಗುರುವಾರ ಸಾಯಂಕಾಲ ಜಮಖಂಡಿಗೆ ಅದಕ್ಕೆ ಅರ್ಥ ಇದ್ದಂಥವ್ರು ಬಾಬುರೆಡ್ಡಿ ತುಂಗಳವರು. ಗುರುವಾರ ಸಂಜೆಗೆ ಮಂದಿ ಕರೆದು ಬರಂಗಿಲ್ಲ, ಸೋತ ಅವ್ರ ವಿರುದ್ಧ ಒಬ್ಬ ಮಂಗಳ ಮುಖ್ಯ ಹೇಳ್ತಾರ. ಇದ ನಮ್ಮ ಜೋಳದ ಬಜಾರ್ನಾಗ ಒಂದು ಟೇಬಲ್ ಕುರ್ಚಿ ಅವರ ಹೋಗಿ ಒಂದು ಬ್ಯಾಂಡ್ ಮಾಡಿ ಹೋಗು ಗುರುವಾರ ಸಂಜೆಗೆಲ್ಲ ಬಂದಿರ್ತಿದ್ರ. ಅವಾಗ ಅವರು ಓಪನ್ ಆಗಿರ್ತಾರೆ ಪತ್ರಕರ್ತ. ಏನಂದ್ರ ಒಬ್ಬ ಹೋರಾಟಗಾರನ ಪತ್ರಕರ್ತನ ಸಮಾಜ ಸುಧಾರಣೆ ಮಾಡಕ್ಕೆ ಪತ್ರಕರ್ತ ಇದ್ದಾವನ ಈ ಊರಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಸೇರಿಸಿ ಒಬ್ಬ ಮಂಗಳ ಮುಖ್ಯ ನನ್ನ ವಿರುದ್ಧ ಆರಿಸ್ಕೊಂಡ್ರಪ್ಪ, ಯಾರ್ಯಾರು ಗಂಡಸರಿದ್ರು ಅವ್ರು ನನಗೆ ಓಟ್ ಹಾಕಿದ್ರು, ಎಲ್ಲ ಉಳಿದವರೆಲ್ಲ ಹಾಕಿ ಅವ್ರು ಓಟ್ ಹಾಕಿದ್ರು. ಓಪನ್ ಆಗಿ ಹಂಗಾಗಿ ಚಾಲೆಂಜ್ ಮಾಡ್ತಾರೆ. ನೀವು ಯಾವ ಪುರಸಭೆಯಲ್ಲಿ ತೋರಿಸಿಲ್ಲ, ಒಂದಿಲ್ಲ ಒಂದು ದಿವಸ MLA ತೋರಿಸಿದ್ರೆ ಚಾಲೆಂಜ್ ಮಾಡಿ ಹೇಳಿದ್ರೆ MLA ಕೂಡ ಆಗಬಾರ್ದು. ಪತ್ರಕರ್ತರು ಅಷ್ಟು ದಿಟ್ಟತನದಿಂದ ಇರ್ತಾರೆ ಅನ್ನೋದಕ್ಕೆ ಅದು ತಾಜಾ ಉದಾಹರಣೆ ನಮಗೆ ಬಾಬು ಚಿಕ್ಕಮಗಳೂರು ಕೊಡ್ತಾರೆ, ಜೀವಂತ ಉದಾಹರಣೆ ಅವರು. ಹಂಗ ಈ ಕೆಲವೊಂದಿಷ್ಟು ವ್ಯವಸ್ಥೆ ಐತಿಲ್ಲ, ಈಗ ಕಾರ್ಯಾಂಗ, ರಾಜ್ಯಾಂಗ, ನ್ಯಾಯಾಂಗ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂದ್ರೆ ಒಂದು ಪತ್ರಿಕಾ ಅಂಗ ಅಂತ ಹೇಳ್ತಾರೆ ಎಲ್ಲರೂ. ಆದ್ರೆ ಸೂಕ್ಷ್ಮವಾಗಿ ನೋಡ್ರಿ, ಬಹಳಷ್ಟು ಮೀಡಿಯಾಗಳು ಮಾರಾಟ ಆಗಿರೋದು ಸ್ಪಷ್ಟವಾಗಿ ಕಾಣ್ತದೆ. ಸಮಾಜದಲ್ಲಿರುವಂತಹ ಅಶಾಂತಿ, ಜಾತಿ ವ್ಯವಸ್ಥೆ, ಮೇಲುಕೀಳು, ತಾರತಮ್ಯ, ಪ್ರತಿನಿತ್ಯ ನಡೆಯುವಂತಹ ಅತ್ಯಾಚಾರ, ಅನಾಚಾರ ಯಾವುದ್ರ ಬಗ್ಗೆ ಪತ್ರಕರ್ತರು ವಿಶೇಷವಾಗಿ ಬೆಳಕು ಇತ್ತೀಚಿನ ದಿನಗಳಲ್ಲಿ. ನೋಡಿ, ಯಾವುದೋ ಒಬ್ಬಕ್ಕೆ ಹೀರೋಯಿನ್ ಹೊಟ್ಟೆ ಅನ್ನೋದು ಅದನ್ನು ತೋರಿಸ್ಬಿಡ್ತಾರೆ. ಅಮೂಲ್ಯ ಹೊಟ್ಟೆ ಮಕ್ಕಳು ಜನ್ಮ ಕೊಟ್ಟರು, ಯಾರೋ ಒಂದು ಶ್ರೀಮಂತ ಮನೆ ಒಳಗಡೆ ಏನೋ ಒಂದು ಸಣ್ಣ ಕಾರ್ಯಕ್ರಮದ ಅದನ್ನು ಫೋಕಸ್ ಮಾಡ್ತಾರೆ. ಅಂದ್ರೆ ಮೂಲ ಏನು ಸಮಸ್ಯೆಗಳು ಭಾರತ ದೇಶದಲ್ಲಿರೋ ಅವುಗಳ ಮೇಲೆ ಫೋಕಸ್ ಇವತ್ತಿಗೂ ಕೂಡ ಈ ಭಾರತ ದೇಶದ ಮಾಧ್ಯಮಗಳು ಮಾಡಿಲ್ಲ. ಮತ್ತು ಬಹಳಷ್ಟು ಜನ ಈಗ ಯೂಟ್ಯೂಬರ್ಸ್ ಇದ್ದೀರಿ ನೀವು, ಯೂಟ್ಯೂಬರ್ಸ್ ಅಂತ ಹೇಳ್ತಾರೆ. ಈಗ ಪತ್ರಿಕಾ ಸಂಘಗಳು ನಾಲ್ಕೈದು ಸಂಘಗಳು ಅದು. ಈಗ ಈಗೇನು ಗ್ರೂಪ್ ಯೂಟ್ಯೂಬ್ನವ್ರು ಹಂಗೆ ಹಿಂಗೆ ಹಿಂಗೆ ಅಂತಾರೆ. ನಿಮ್ಗೆ ಗೊತ್ತಿರಲಿ, ಧ್ರುವ ರಾಠಿ ಅಂತಕ್ಕಂಥ ಒಂದು ಯೂಟ್ಯೂಬರ್ ಗೊತ್ತಿರ್ಬೇಕು ನಿಮ್ಗೆ. ಇವತ್ತು ಭಾರತ ದೇಶದೊಳಗಡೆ ಕೋಟ್ಯಾಂತರ ಫಾಲೋವರ್ಸ್ ಇರುವಂತ ಒಬ್ಬ ಧ್ರುವ ರಾಠಿ ಒಂದು ಕರೆ ಕೊಟ್ಟಪ್ಪ ಅಂದ್ರೆ ಕೋಟಿಗಟ್ಟಲೆ ವಿಡಿಯೋಗಳು ನೋಡ್ತಾರೆ ಅವರು. ಅದು ಒಂದು ಕ್ರಾಂತಿಕಾರಿ ಬದಲಾವಣೆ ಮಾಡಿದ ಧ್ರುವ ರಾಠಿ ಅಂತ ಯೂಟ್ಯೂಬ್ನಲ್ಲಿ. ದರ್ಶಕ ಇದ್ದಾಗ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾಗಳನ್ನು ಬಹಿಷ್ಕಾರ ಹಾಕಿದ್ರು. ಆ ಸಂದರ್ಭದಾಗ ದರ್ಶನ್ ತನ್ನ ಅನಿಸಿಕೆಯನ್ನ ಜನರಿಗೆ ಹಂಚ್ಕೊಳ್ಬೇಕಾಗಿದ್ದು ಮುಂದೆ ಬಂದಿದ್ದ ಯೂಟ್ಯೂಬ್ನಿಂದ. ಅಷ್ಟೇ ಅಲ್ಲ, ನೀವು ಯಾವ್ಯಾವ ದೊಡ್ಡ ದೊಡ್ಡ ಮಾಧ್ಯಮಗಳು ಇವತ್ತು TV9 ಹಿಡಿದು ನ್ಯೂಸ್ 18 ಇನ್ಯಾವುದೇ ಅವೆಲ್ಲ ಕೂಡ ತಮ್ಮ ತಮ್ಮ ಫೇಸ್ಬುಕ್ ಇದನ್ನ ಫೇಸ್ಬುಕ್ ಪೇಜ್ ಅದ, ಆಮೇಲೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂಡ ಮಾಧ್ಯಮ. ಅಂದ್ರೆ ಕಾಲ ಕಾಲಕ್ಕೆ ತಕ್ಕಂಥ ಬದಲಾದ ವ್ಯವಸ್ಥೆಯಲ್ಲಿ ಇವತ್ತಿನ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕಿಂತ ಸ್ಪೀಡಾಗಿ ಹೋಗುವಂತಹ ಚಾನಲ್ಗಳು ಯಾವ್ದಾದ್ರು ಯೂಟ್ಯೂಬ್ ಚಾನಲ್. ಈಗ 5 ನಿಮಿಷದೊಳಗೆ ಸುದ್ದಿ ಬಿತ್ತರಿಸುವಂಥ ತಾಕತ್ತು ಯೂಟ್ಯೂಬ್ ಚಾನಲ್. ನೀವು ಅಲ್ಲೇ ಒಂದು 100 ಜನ ನಿಮ್ಗೆ ಪ್ರೇರಣೆ ಮಾಡಿ. ಅದ್ರ ಕಾಲಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಒಂದು ದೊಡ್ಡ ಪತ್ರಿಕೆ, ಜನತಾ ಮತ್ತು ಮೂಕ ನಾಯಕ ಅಂತಕ್ಕಂಥ ಎರಡು ಪತ್ರಿಕೆ ಬರ್ತಿದ್ರು. ಯಾಕಂದ್ರೆ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ತೀಡಿ ಬುದ್ಧಿ ಹೇಳುವಂಥ ಶಕ್ತಿ ಪತ್ರಕರ್ತರಿಗೆ. ಆದ್ರೆ ನಾವು ಪತ್ರಕರ್ತರು ಯಾವಾಗಲೂ ಕೂಡ ಸ್ವಾರ್ಥಿಗಳಾಗಬಾರ್ದು. ನಾವು ಹಣಕ್ಕಾಗಿ ಲೇಖಿ ಹಾಕಬಾರ್ದು ಅಥವಾ ಇನ್ಯಾವ ಠೀವಿಗಳಿಗೆ ಇರಬಾರ್ದು. ವ್ಯವಸ್ಥೆಯನ್ನು ವಿರೋಧಿಸಿ ನಾವು ವಿಲನ್ಗಳಾಗಲಿ. ಈಗ ಅದಕ್ಕೆ ಉದಾಹರಣೆ ಹೇಳ್ತೀನಿ, ನಾವು ಹೆಂಗೆ ಉದಾಹರಣೆ ಹಾಕಿವಿ ಅಂದ್ರೆ, ಈಗ ಜಮಖಂಡಿ ನಗರದೊಳಗಡೆ ಈ ಕೊಲ್ಲೂರು ಗ್ರಾಮದೊಳಗೆ 22 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಡಾಕ್ಟರ್ BR Ambedkar ಮಹಿಳೆಯರ ವಸತಿ ಶಾಲೆ 2 ವರ್ಷಗಳಿಂದ ನೆನೆಗಿತ್ತು.
ಅದನ್ನು ಉದ್ಘಾಟನೆ ಮಾಡಿದವರು ಸನ್ಮಾನ್ಯ ಆನಂದ್ ಅವರು, ಅಧಿಗಳು ಪೂಜೆ ಹಾಕಿದವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಬಿಜೆಪಿ ಸರ್ಕಾರ ಬಂತು, ಅವರು ಉದ್ಘಾಟನೆ ಮಾಡಬೇಕಾಗಿದೆ. ಅದಕ್ಕೆ ಹಲವಾರು ಕಾರಣಗಳು ನಾವು ವೇದಿಕೆ ಮುಖಾಂತರ ಹೇಳಕ್ಕೆ ನಾನು ಬಯಸಂಗಿಲ್ಲ. ಆ ಕಾರಣಗಳನ್ನ ಪ್ರಶ್ನೆ ಮಾಡಿದೆ ನನ್ನ ಯೂಟ್ಯೂಬ್ ಚಾನಲ್. ಇಲ್ಲಿ ಒಂದು ರಾಹುಲ್ ಕುಲಕರ್ಣಿ ಅವರದ್ದು ಒಂದು ಹಾಸ್ಟೆಲ್ ಐತಿ, ಅದಕ್ಕೆ 1,70,000 ರೂಪಾಯಿ ಪ್ರತಿ ತಿಂಗಳು ಬಾಡಿಗೆ ಕೊಟ್ಟು ಸುಸಜ್ಜಿತವಾದಂಥ ಶೌಚಾಲಯಗಳಿಲ್ಲ, ಮಕ್ಕಳ ಆರೋಗ್ಯ ಕೆಟ್ಟ, ಯಾಕೆ ಹೆಣ್ಮಕ್ಳ ಎಲ್ಲವೂ ಇರುವಂಥದ್ದು ಆರೋಗ್ಯನ ಹಾಳಾಗ್ತಾ ಇತ್ತು. ಅಷ್ಟಲ್ಲ ಸರ್ಕಾರಕ್ಕೆ ಹೊರೆ ಆಗ್ತಾ ಇತ್ತು 1,70,000 ರೂಪಾಯಿ, 1,70,000 ಬಾಡಿಗೆ ಕೊಟ್ಟು ಪ್ರತಿ ತಿಂಗಳು ಅದನ್ನು ಕೊಡಬಾರ್ದು. ನಿಮ್ಮದೇ ಆದಂಥ ಸ್ವಂತ ಕಟ್ಟಡ ಇರುವಾಗ ನೀವು ಯಾಕೆ ಅಲ್ಲಿ ಹೋಗಿಲ್ಲ ಅಂತ ಧ್ವನಿ. ಒಂದು ಸುದ್ದಿ ಮಾಡಿದೆ, ಎರಡು ಸುದ್ದಿ ಮಾಡಿದೆ. ಒಂದನೇ ಸುದ್ದಿಗೆಲ್ಲ ಅವು ಯಾರು ಮಣಿವಣ್ಣನವರು, ಕಾಂತರಾಜ್ ಅವರು, ಎಲ್ಲ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ನಮ್ಮ ಈ ಕ್ರೈಸ್ತ ಏನು ಸಮಾಜ ಕಲ್ಯಾಣ ಇಲಾಖೆ ಸಂಬಂಧಪಟ್ಟಿದ್ದಲ್ಲ ಅವರೆಲ್ಲ ಇಲ್ಲಿ ಫೋನ್ ಮಾಡಿದ್ರು. ಇಲ್ಲಿ AWಗೆ, ಇಲ್ಲಿ MLA ಅವರಿಗೆ, ಇಲ್ಲಿ ಏನಾದ್ರು ಕಡಿಮೆ ಅಂತ ಪ್ರಿನ್ಸಿಪಾಲ್ ಅವರಿಗೆಲ್ಲ ಕಡೆ ಕಾಲ್ ಮಾಡ್ಕೊಂಡು ಆಮೇಲೆ ಸ್ಟಾರ್ಟ್ ಆಯ್ತು ಒಂದೇನೋ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಪ್ರಸಾರ ಆದ ನಂತರ ಅದು ಯಾಕಾಗಿಲ್ಲ ಅನ್ನೋ ಪ್ರಶ್ನೆ ಪ್ರಾರಂಭ. ಆಮೇಲೆ ಏನು ಮಾಡಿದ್ರು, ಇಲ್ಲಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ತಿಮ್ಮಾಪುರ ಅವರನ್ನು ವಿಳಂಬ ಮಾಡ್ತಾರೆ. ತಿಮ್ಮಾಪುರ ಅವರನ್ನು ಹುಡುಕಾಡ್ಕೊಂಡು ಹೋಗಿಲ್ಲ. ಯಾಕೆ ಸರ್ ಅದು ಯಾಕೆ ಉದ್ಘಾಟನೆ ಮಾಡ್ತೀರಿ, ಅಂಬೇಡ್ಕರ್ ಜಯಂತಿ ಮಾಡ್ತೀರಿ, ನನ್ನ ಉತ್ಸವ ಮಾಡ್ತೀರಿ ಬೆಂಗಳೂರಲ್ಲಿ, ನನ್ನ ಉತ್ಸವದ ಎಲ್ಲ ಮೊದಲು ಕೊಡ್ತೀರಿ, ಅಂಬೇಡ್ಕರ್ ಉತ್ಸವ ಯಾವ ಮಾಡೋದು ನೀವು? ನಾ ಸಂದರ್ಶನದಿಂದ ಬೇರೆ ಪ್ರಶ್ನೆ ಮಾಡ್ತೀನಿ, ಇಲ್ಲಪ್ಪ ಈ ವಾರದಲ್ಲಿ ಮಾಡ್ತೀನಿ. ಮಾನ್ಯ ಶಾಸಕರು ಅಂಬೇಡ್ಕರ್ ಜಯಂತಿಗೆ ತಾಲೂಕಾಡಳಿತ ಭವನದಾಗ ಪ್ರಶ್ನೆ ಮಾಡ್ತೀನಿ. ಹಿಂಗ ಪತ್ರಕರ್ತರಾಗಿ ನಾವು ವಿಲನ್ ಆಗೀವಿ, ಬಟ್ ಅದ್ರ ಪರಿಣಾಮ ಏನಾತಂದ್ರೆ ಇದು ಮೊನ್ನೆ 5ನೇ ತಾರೀಕಿಗೆ ಆ ಶಾಲೆ ಉದ್ಘಾಟನೆ ಲೋಕಾರ್ಪಣೆ ಆಗ್ತದೆ. ಇದು ನಮ್ಮ ಪತ್ರಕರ್ತರ ಜವಾಬ್ದಾರಿ. ಇನ್ನೊಂದು ಏನಂದ್ರೆ ನಮ್ಮ ಗುರುಗಳ ಬಹಳ ಆಶ್ಚರ್ಯ ಅನುಭವ. ಈ ಕಲ್ಲೋಳಿ ಗ್ರಾಮ, ವೆಂಕಟರಾಮ ಕಲ್ಲೋಳಿ ಐತಲ್ಲ, ಅಲ್ಲಿ ಒಂದು ಯಾವುದೋ ದೇವಸ್ಥಾನ, ಒಂದು ವೀರಭದ್ರೇಶ್ವರ ದೇವಸ್ಥಾನ, ಒಂದು ಕಮಿಟಿ. ಸುಮಾರು 300 ವರ್ಷಗಳಿಂದ ಗುರುಗಳು ಅಲ್ಲಿ ದಲಿತರು ಯಾರು ರಸ್ತೆಗೆ ಬಾಗಿಲು ಬಿಡುವಂಗಿಲ್ಲ. ಯಾಕಂದ್ರೆ ಪುರಾಣ ಗುಡಿಯಲ್ಲಿ ಏರಿ ಒಳಗೆ ಹಾಕಿ ಹೋಗ್ಬೇಕೈತೆ. ಭಜಂತ್ರಿ, ಮಾದಿಗ ಸಮಾಜ, ಇನ್ನಿತರ ಎಲ್ಲ SC ST ಬಡವ ಸಮಾಜ ಇರ್ತಕ್ಕಂಥ ಏರಿಯಾ. ನೀವು ಬಾಗಿಲ ಬಿಡೋದ್ರಿಂದ ಅಥವಾ ನಿಮ್ಮ ನೆಲ ಬಾಗಿಲ ಬಿಡೋದ್ರಿಂದ ನಮ್ಮ ಪ್ರಾಬ್ಲಮ್ ಆಕೈತಿ, ಬಾಗಿಲ ಬಿಡಿಸ್ತಾರೆ 300 ವರ್ಷಗಳಿಂದ. ಇತ್ತೀಚೆಗೆ ಬಂದಿರತಕ್ಕಂಥ ಹುಡುಗರು ಏನು ಮಾಡಿದ್ರು, ಹೊಸ ಮನೆ ಕಟ್ಟಕತ್ತಿದ್ರು, ಬಾಗಿಲ ಇಟ್ಬಿಟ್ರು. ಅವ್ರು ಏನು ಪ್ಲಾನ್ ಮಾಡಿದ್ರು, AC ಅವರು, ಮೊನ್ನೆ AC madam ಅವ್ರ ಕಡೆ ಒಂದು ಪಿಟಿಷನ್ ಹಾಕಿದ್ರು. ಏನಂದ್ರೆ ದಲಿತ ಸಮಾಜದವರು ನಾವು ದೇವಸ್ಥಾನಕ್ಕೆ ಹೋಗೋ ರಸ್ತೆ ಮೇಲೆ ಮೂತ್ರ ವಿಸರ್ಜನೆ ಮಾಡಕತ್ತಾರ, ಸಂಡಾಸ್ ಸೈಕಲ್ ಕಟ್ಕೊಂಡಾರ, ಹೊಲಸು ಮಾಡಕತ್ತಾರ, ಅದಕ್ಕೆ ಆ ಬಾಗಿಲುಗಳನ್ನ ಈ ಕಡೆ ಬಿಡಬಾರ್ದು. ಅದು ಅಲ್ಲೆಲ್ಲ ಹುಡುಗರು ನನ್ನ ಗಮನಕ್ಕೆ ತಂದ್ರು. ಇಲ್ರಿ ಹಿಂಗಾಗೈತ್ರಿ ನಮ್ಮ ಊರಾಗ. ಸರಿ ಬರ್ರಿ ಅಂತ ಸ್ಪಾಟ್ ಹೋದೆ, ನೋಡಿದ್ನಿ, ಎಲ್ಲ ಗುಡಿನ ಇಲ್ಲ ಕಟ್ಟಬಿಟ್ಟು ಹೊರಗಿತ್ತು. ಗುಡಿ ರೋಡ್ ಮೇಲೆ ಕಟ್ಟಾರೆ, ಮನೆಗಳು ಕಟ್ಟಬಿಟ್ಟು ಅವ್ರು ಬಿಟ್ಟು ಒಳಗತ್ತದ. ಮತ್ತೆ ಯಾಕೆ ತ್ರಾಸ ಆಗೋದಿಲ್ಲ ಅಂತಂದ್ರೆ ನೋಡಿ, ಎಲ್ಲ ಮನೆಗಳು ಕಟ್ಟಿ ಎಲ್ಲ ಸರ್ಕಾರ ಮನೆ ಕೊಡ್ಸಿದ್ರು, ಒಂದು ಬಾಗಿಲು ರಸ್ತೆ ಕಡೆ ಇರಲಿಲ್ಲ. ಅವಾಗ ನಾವು ವರದಿ ಮಾಡಿದೆ, 300 ವರ್ಷಗಳ ಕಳೆದು ಜಮಖಂಡಿ ಕೂಗಳತೆ ಇರ್ತಕ್ಕಂಥ ಅವಾಗ ವೆಂಕಟರಮಣ ದೇವಸ್ಥಾನಗಳ ಜಾತಿಲ್ಲ, ಊರು ಯಾವ ಹೋಟೆಲ್ ಜಾತಿಲ್ಲ, ಯಾಕೆ ಶೋರೂಮ್ ಅಂಗಡಿ ಜಾತಿಲ್ಲ, ಎಲ್ಲ ಸಮಾನತೆ ಇತ್ತು. ಆ ಒಂದು ದೇವಸ್ಥಾನಕ್ಕೆ ಮಾತ್ರ ಯಾಕೆ ಅಂತೇಳಿ ನಾನು ಅದು ಸುದ್ದಿ ವಿತರಣೆ ಮಾಡಿ ಹೋಗಿ ಮಾನ್ಯ ನಮ್ಮ AC madam ಅಲ್ಲಿ ತೋರಿಸಿದ್ರು, ನೋಡ್ರಿ ಮೇಡಮ್ ಅವರು. ಅವಾಗ ಅವರು ಅಲ್ಲಿಯ PDO ಸಂಬಂಧಪಟ್ಟ ಪಂಚಾಯತಿ ಎಲ್ಲವನ್ನು ಕರೆಸಿ ಇವತ್ತು ನೀವು ಸರ್ವೆ ಮಾಡಿ, ಇವ್ರು ಅನಧಿಕೃತ ಇದ್ರೆ ಅಂದ್ರೆ ದಲಿತ ಸಮಾಜದವರು ತೆರವು ಮಾಡಿ, ಅವ್ರು ಅಧಿಕೃತವಾಗಿ ಕಾನೂನುಬದ್ಧವಾಗಿದ್ರೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಂತ ವರದಿ ಕೊಡ್ಬೇಕಂತೇಳಿ ಒಂದೇ ದಿವಸ ವರದಿ ತರಿಸ್ಕೊಂಡ್ರು, ಒಂದೇ ದಿವಸ ರಾಜೀನಾಮೆ ಮಾಡಿದ್ರು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ನಾವು ಬದುಕಾಕತ್ತೀವಿ. ನಿಮ್ಮ ಗುಡಿ ಗುಂಡಾರ ಏನೇ ಇದ್ರು ಕೂಡ ಅದಕ್ಕೆ ಇವ್ರೇನಾದ್ರು ಹಾನಿ ಮಾಡ್ಕೊಂಡ್ರೆ ನಾನು ಅವ್ರ ಮೇಲೆ ಆಕ್ಷನ್ ತಗೋತೀನಿ. ಆದ್ರೆ ನೀವು ಸುಖ ಸುಮ್ಮನೆ ಆ ಬಾಗಿಲುಗಳನ್ನ ಆ ಕಡೆ ಈ ಕಡೆ ಬಿಡಬೇಡ ಅಂತ ಹೇಳುವಂಥದ್ದು ಅಪರಾಧ ಅಂತ ತಿಳಿಸಿ ಮೇಡಮ್ ಆರ್ಡರ್ ಮಾಡಿ ಬಾಗಿಲ ಕಡೆ ಬಿಡಿಸಿದ್ರು. ಅದು ಕೂಡ ನಮ್ಮೊಂದು ನ್ಯೂಸ್ ಚಾನಲ್ ಪ್ರಸಾರ ಆಗಿದ್ದು ಒಂದು ಪರಿಣಾಮ. ಹಿಂಗೆಲ್ಲ ನಮ್ಮ ಸಮಾಜದಾಗ ಬಹಳಷ್ಟು ಗೊಂದಲಗಳದಾವ. ಪ್ರತಿನಿತ್ಯ ಪ್ರತಿ ಏನಿಲ್ಲ ನೋಡಿ, ಜಮಖಂಡಿ ನಗರದೊಳಗಡೆ ಜಾನುವಾರುಗಳು ಎಷ್ಟು ಹಾವಳಿ ಐತಿ. ಯಾವಾಗ ಉಗ್ರ ಅಂತ ಒಳಗಡೆ ಒಂದು ಐದಾರು ಸೈಕಲ್ ಮೋಟರ್ ಇರ್ತಕ್ಕಂಥ ರಸ್ತೆ ನಮ್ಮ ಏನೋ ನಮ್ಮ ಜಮಖಂಡಿ ಸಂಸ್ಥೆ ಇದ್ದಂಗಿದೆ. ಈಗ ಮನೆಗೆ 4-5 ಸೈಕಲ್ ಮೋಟರ್ಗಳು ಒಂದೊಂದು ಎರಡೆರಡು ಕಾರ್ ಅದೇ 10-20 ರಸ್ತೆ ಏನು ಅಡ್ಡಾಡ್ತೈತಿ, ಎಷ್ಟು ಆಗತೈತಿ. ಪೊಲೀಸ್ ಇಲಾಖೆ ಸಿಕ್ಕಾಪಟ್ಟೆ ಗುರುವಾರ ಈ ಕಡೆ ತರಲಿ, ಬುಧವಾರ ಈ ಕಡೆ ತರಲಿ, ಶನಿವಾರ ಈ ತರಲಿ, ಗಾಡಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ಆದ್ರೆ ವ್ಯಾಪಾರಸ್ಥರು ಎಲ್ಲ ರಸ್ತೆಗೆ ಅವಾಗಿಂದ ನೋಡ್ತೀನಿ, ಆರ್ ಎಂ ಕಮಿಟಿಯವರ ಕಾಲದಿಂದ ಹಿಡಿದು ಇಲ್ಲಿವರೆಗೂ ನಾವು ರಸ್ತೆಯನ್ನು ಅಗಲೀಕರಣ ಮಾಡ್ತೀವಿ ಅಂತ. ಅಗಲೀಕರಣ ಆಗಿಲ್ಲ. ಯಾಕಾಗಿಲ್ಲ? ನಾವು ಪತ್ರಕರ್ತರ ಪ್ರಶ್ನೆ ಮಾಡ್ತೀವಿ, ಇಲ್ರಿ ಅಲ್ಲಿ ಐತಿ ಇಲ್ಲಿ ಐತಿ ಅಂತ. ನಾವು ಆವಾಗ ಅವ್ರು ಶಾಸಕರು ಯಾರು ಹೇಳಿ ಕೊಟ್ಟಾಗ ಹೇಳ್ತೀವಿ, ಯಾಕೆ ಬರೋ ಮಠ ಮಾತ್ರ ಹಿಂದಿ ಸೀಮಿತ ಆಗಬೇಡ್ರಿ. ಯಾಕಂದ್ರೆ ಜಮಖಂಡಿ ಒಳಗೆ ದೊಡ್ಡ ದೊಡ್ಡದೆಲ್ಲ ಬಜಾರ್ನಾಗ ದೊಡ್ಡ ದೊಡ್ಡ ಬಂಗಾರ ಅಂಗಡಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಗಳು ಅದಾರ. ನಿಮ್ಮ ಅಂಗಡಿ 20 ಫೂಟ್ ಒಳಗೆ ಹೊಡಿತೀವಿ ಅಂದ ತಕ್ಷಣ ಅವ್ರು ರಾತ್ರಿ ಜಾಗ ಬಂದು ಕೊಟ್ಟಿದ್ದೆ. ಮತ್ತೆ ಅದನ್ನ ಹೇಳಿಕೆ ಹಿಂದೆ ತೆಗೆದು ಅಥವಾ
ಪತ್ರಿಕಾ ಸಂಘ ಬೆಂಗಳೂರಾಗ ಆಗಬೇಕಾಗಿತ್ತು. ಇವತ್ತಿನ ದಿವಸ ಜಮಖಂಡಿಯಲ್ಲಿ ಆಗ್ತಾ ಇದೆ ಅಂದರೆ ನಮ್ಮೆಲ್ಲರಿಗ ಒಂದು ಸಂತೋಷದ ವಿಷಯ. ಅದೇ ರೀತಿ ನಮ್ಮ ರವಿ ದೊಡ್ಡಮನಿಯವರು ಏನು ನಿರ್ಣಯ ತಗೊಂಡಿದ್ದಾರೆ ಇಲ್ಲಿ ಮಾಡಬೇಕಂತ ನಮಗೆಲ್ಲರಿಗೆ ಒಂದು ಒಳ್ಳೆಯ ವಿಷಯ ಆಗಿದೆ. ಅದೇ ರೀತಿ ನಾನು ಮತ್ತು ರವಿ ದೊಡ್ಡಮನಿಯವರು ಸಾಕಷ್ಟು ಹೋರಾಟಗಳನ್ನು ಹಾಗೂ ನಾವು ಅವರು ಸೇರಿ ಸಾಕಷ್ಟು ಸಮಾಜ ಸೇವೆಗಳನ್ನು ಕೂಡ ಮಾಡಿದ್ದೀವಿ. ನನಗೂ ಭಾಳ ಆತ್ಮೀಯರಾಗಿರ್ತಕ್ಕಂಥ ರವಿ ದೊಡ್ಡಮನಿಯವರು ನನಗೂ ಭಾಳ ಖುಷಿ ಆಯಿತು. ಮೊನ್ನೆ ಶಾಸಕರ ಜೊತೆ ಮಾತಾಡಿದಾಗ ಶಾಸಕರಂದ್ರು ಇದು ಬೆಂಗಳೂರಾಗ ಆಗ್ಬೇಕಾಗಿತ್ತಲ್ರಿ, ಇಲ್ಲಿ ಮಾಡಿದ್ರಿ ಅಂತಂದರು. ಅದೇ ಇಲ್ಲಿ ಆಗಿದ್ದು ಚಲೋ ಆಯಿತು. ನನಗೂ ಬರ್ಬೇಕಂತಿತ್ತು, ಬಟ್ ಸತೀಶ್ ಜಾರಕಿಹೊಳಿ ಏನೋ ಕಾರ್ಯಕ್ರಮ ಕೇಳಿದ್ರು ಅಂತೇಳಿ ಆ ಕಡೆ ಹೋಗೋದಾಗೈತೆ ಅಂತೇಳಿ ಅವರು ಲೇಟ್ ಆಕೈತೆ ಆ ಕಡೆ ಹೋದರು. ಅದಕ್ಕೆ ಇಲ್ಲಿ ಜಮಖಂಡಿ ಒಳಗೆ ಯಾವುದೇ ಒಂದು ಎಂಥ ಯಾವುದೇ.
ಜನಸಾಮಾನ್ಯರಿಗೆ ಏನು ಕಷ್ಟ ಬಂದಾಗ ಹಾಗೂ ಕೆಲವೊಂದು ಅಧಿಕಾರಿಗಳು ಏನೋ ದುಡ್ಡಿನ ಆಸೆಗೋಸ್ಕರ ಅವ್ರನ್ನ ಎಟ್ಟಾಕ್ತಾ ಇರ್ತಾರೆ. ಅದನ್ನೆಲ್ಲ ಕಂಡು ಹಿಡಿದು ಪತ್ರಕರ್ತರು ಅದನ್ನ ಹೋರಾಟ ಮುಖಾಂತರ ಹಾಗೂ ಪತ್ರಿಕೆ ಮುಖಾಂತರ ಅವರಿಗೆ ಒಂದು ಒಳ್ಳೆಯ ಬುದ್ಧಿಯನ್ನು ಕಲಿಸುವಂಥ ಈ ಪತ್ರಿಕೆ ಮಾಧ್ಯಮದವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತಾ.